ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಲಕ್ಷ್ಯ ಪ್ರಶಸ್ತಿ ಲಭಿಸಿದೆ. ಆಸ್ಪತ್ರೆಯಲ್ಲಿ ಒಪಿಡಿ ದಾಖಲಾತಿ, ಬಾಣಂತಿಯರಿಗೆ ಸೂಕ್ತ ಆರೈಕೆ, ರಕ್ತ ಪರಿಶೀಲನೆ, ತುರ್ತು ಸೇವೆಗಳು ಹಾಗೂ ಸ್ವಚ್ಛತೆಗೆ ಆದ್ಯತೆ ನೀಡಲಾಗಿದೆ. 200ಕ್ಕೂ ಹೆಚ್ಚು ಮಂದಿ ಪ್ರತಿದಿನ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹೆರಿಗೆ, ಶಸ್ತ್ರಚಿಕಿತ್ಸೆ ಸೇರಿ ಎಲ್ಲ ಅಗತ್ಯ ಸೌಲಭ್ಯಗಳು ಈ ಆಸ್ಪತ್ರೆಯಲ್ಲಿ ಲಭ್ಯವಿದೆ.
ಇದು ಸರ್ಕಾರಿ ಎಲ್ಲರ ಸಲಕ
ದೂರದರ್ಶನದೊಂದಿಗೆ ಗ್ರಾಮಸ್ಥ ಗುರುನಾಥ, ಆಸ್ಪತ್ರೆಯ ಸಿಬ್ಬಂದಿ ಉತ್ತಮ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ತಿಳಿಸಿದರು.
ಎಲ್ಲರದಾಗ ಚಂದ ದವಾಖಾನೆ ಇದೆ ರೀ. ಇದು ದವಾಖಾನಿಗೆ ಇಲಾಜಿಗೆ ಆಗಿನೇ ಬಂದೀನಿ ರೀ ನಾ. ಎಲ್ಲರ್ಕಿಂತ ಚಂದ ದವಾಖಾನೆ ಅದ ರೀ ಇದು. ಡಾಕ್ಟರ್ ಸಾಹೇಬರು ಅವ್ರವ್ರು ಎಲ್ಲರೂ ಚಂದ ಅರ ರೀ, ನೋಡ್ತಾರೆ, ಚಂದ ಇಲಾಜ್ ಮಾಡ್ತಾರೆ ರೀ. ನಮ್ಮಂಥ ಬಡವ್ರಿಗೆ ರೀ ಭಾಳ ಅನುಕೂಲ ಅದ ರೀ.
ಮತ್ತೋರ್ವ ಗ್ರಾಮಸ್ಥ ಪ್ರಭುಲಿಂಗ, ಆಸ್ಪತ್ರೆಯಲ್ಲಿ ಅಗತ್ಯ ಸೌಲಭ್ಯ ಲಭ್ಯವಿದ್ದು ಗುಣಮಟ್ಟದ ಚಿಕಿತ್ಸೆ ನೀಡುತ್ತಿದ್ದಾರೆ ಎಂದರು.
ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಸರಿಯಾಗಿ ಚಿಕಿತ್ಸೆ ಸಿಗ್ತಾ ಇದೆ. ಡಾಕ್ಟರ್ಸ್ಗಳು ಕರೆಕ್ಟಾಗಿ ಟೈಮ್ ಟು ಟೈಮ್ ಬರ್ತಾ ಇದ್ದಾರೆ. ಬೇರೆ ಹಾಸ್ಪಿಟಲ್ಗಿಂತ ಇಲ್ಲಿ ಫ್ರೀಯಾಗಿ ಚಿಕಿತ್ಸೆ ಸಿಗ್ತಾ ಇದೆ. ಎಲ್ಲ ಗುಣಮಟ್ಟವಾಗಿದೆ.
ಖಜೂರಿ ಗ್ರಾಮದವನು.
ಗ್ರಾಮಸ್ಥ ಹಣಮಂತ ಖಜೂರಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಬಗೆಯ ಚಿಕಿತ್ಸೆ ಸೌಲಭ್ಯ ದೊರೆಯುತ್ತಿದ್ದು, ಆಳಂದ ತಾಲೂಕಿನ ಜನರಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಈ ನಮ್ಮ ಆಳಂದ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಂತಂದ್ರೆ ಎಲ್ಲ ಒಳ್ಳೆ ಫೆಸಿಲಿಟೀಸಿಂದ ಟ್ರೀಟ್ಮೆಂಟ್ ಸಿಗ್ತದೆ. ಡಾಕ್ಟ್ರುಗಳು ಪೇಷಂಟ್ಗಳಿಗೆ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಮತ್ತು ಯಾವುದೇ ಪೇಷಂಟ್ ಹೋದರೂ ಕೂಡ BP, sugar ಮತ್ತು ಆಕ್ಸಿಡೆಂಟ್ ಕೇಸು ಮತ್ತು ಮೆಟರ್ನಿಟಿ ಯಾವುದಿದ್ರೂ ಕೂಡ ಯಾವುದೂ ಏನೂ ತೊಂದರೆ ಇಲ್ಲ. ಒಳ್ಳೆ ರೀತಿಯಿಂದ ನಮಗಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಈ ಆಸ್ಪತ್ರೆಯಲ್ಲಿ ಹೆರಿಗೆ ಸೌಲಭ್ಯ, ಹೊರರೋಗಿ ಒಳರೋಗಿಗಳ ಸೌಲಭ್ಯ, ICU ಸೌಲಭ್ಯ, ಕಣ್ಣಿನ ಚಿಕಿತ್ಸಾ ಸೌಲಭ್ಯ, ತುರ್ತು ಸೌಲಭ್ಯ, ಲ್ಯಾಬ್ ಸೌಲಭ್ಯ, ಹಲವಾರು ವಿಧದ ಸೌಲಭ್ಯಗಳಿದ್ದು, ಈ ಆಸ್ಪತ್ರೆಗೆ ಪ್ರತಿದಿನ 180ರಿಂದ 200 ಬಡ ರೋಗಿಗಳು, 35ರಿಂದ 50 ಒಳರೋಗಿಗಳು ಚಿಕಿತ್ಸೆ ಪಡೆಯುತ್ತಿದ್ದು, ಈ ಆಸ್ಪತ್ರೆಗೆ ಹೆರಿಗೆ ಕೋಣೆಗೆ 95%, ಶಸ್ತ್ರಚಿಕಿತ್ಸಾ ಕೋಣೆಗೆ 90%, ಲಕ್ಷ ಪ್ರಶಸ್ತಿ ರಾಜ್ಯ ಮತ್ತು ರಾಷ್ಟ್ರಮಟ್ಟದಿಂದ ಲಕ್ಷ ಪ್ರಶಸ್ತಿ ಸಿಕ್ಕಿದ್ದು ನಮಗೆ ಸಂತಸ ತಂದಿರುವುದು.
ಸಹಾಯಕ ಆಡಳಿತಾಧಿಕಾರಿ ಡಾಕ್ಟರ್ ಅಲ್ಲಾ ಪಟೇಲ್, ಆಸ್ಪತ್ರೆಯಲ್ಲಿ 24 ಗಂಟೆಯೂ ಆಮ್ಲಜನಕ ಸೌಲಭ್ಯವಿದ್ದು, ರೋಗಿಗಳಿಗೆ ಅಗತ್ಯ ಚಿಕಿತ್ಸೆ ನೀಡಲಾಗುತ್ತಿದ್ದು, ಸೂಕ್ತ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ಹೇಳಿದರು.